ನಮಸ್ಕಾರ, ಆರ್ಜಿ ನ್ಯೂಸ್ಗೆ ಸ್ವಾಗತ. ನಾನು ಶ್ರೀದೇವಿ. ಬನ್ನಿ ಇಂದಿನ ಮುಖ್ಯಾಂಶಗಳನ್ನು ನೋಡೋಣ.
ನಮ್ಮಲ್ಲಿ ಜಾತ್ರೆ ಪ್ರತಿ ವರ್ಷದಿಂದ ಈ ವರ್ಷವೂ ಅರಣ್ಯ ಜಾತ್ರೆ ಆರು ದಿವಸ ಕಾರ್ಯಕ್ರಮಗಳು ರೀ. ನಮ್ಮ ಚಮ್ಮಾಳ್ಕಿ ಹಿಡಿದು ನಿವಾಳ್ಕಿವರೆಗೆ ಆರು ದಿವಸ ಕಾರ್ಯಕ್ರಮ. ಈ ಕಾರ್ಯಕ್ರಮ ಪೂರ್ವ ತಯಾರಿ ಅಂದ್ರೆ ಇಲ್ಲಿ ಬಂದಂಥ ಭಕ್ತರಿಗೆ ಅಂಗಡಿ ಹಾಕಕ್ಕೆ ಕೊಡೋದಾಗಲಿ, ಒಂದು ನಮ್ಮಲ್ಲಿ ಯಾತ್ರಾ ಕಮಿಟಿ ವತಿಯಿಂದ ಒಂದು ಏಳು ಜನ ಪಂಚರಾಗಲಿ ಕಾರ್ಯಕರ್ತರಾಗಲಿ ಒಂದು ತಿಂಗಳ ಮುಂಚಿತವಾಗಿ ಅದನ್ನು ಲೈನ್ ಔಟ್ ಹಾಕಿ ಅವ್ರಿಗೆಲ್ಲ ಒಂದು ಮಿಠಾಯಿ ಅಂಗಡಿ ಒಂದು ಕಡೆ, ಒಂದು ಹೋಟೆಲ್ ಒಂದು ಕಡೆ, ಬಳೆ ಅಂಗಡಿ ಒಂದು ಕಡೆ, ಸ್ಟೇಷನ್ ಅಂಗಡಿ, ಇವು ಚುಟ್ಟುಮುಟ್ಟು ಅಂಗಡಿಗಳು ಏನಿದಾವ್ರಿ, ಭಂಡಾರ ಅಂಗಡಿ ಒಂದು ಲೈನ್ ಆಗಿ ಅವ್ರ ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಕುಡಿ ನೀರಿನ ವ್ಯವಸ್ಥೆ ಆಗಲ್ರಿ, ಅವ್ರಿಗೆ ಎಲ್ಲ ಅನ್ನ ಪ್ರಸಾದ ಆಗಲಿ, ನಮ್ಮ ಜಾತ್ರೆಗೆ ಏನು ಕಡಿಮೆ ಬೀಳಂಗಿಲ್ಲ. ಮತ್ತು ಇಲ್ಲಿ ಅವ್ರಿಗೆ ತೊಂದರೆ ಆಗದಂತೆ ಏನ್ರ ಅಡ ಆಡ ಅಡಚಣೆ ಇದ್ರೆ ಭೀ ಯಾತ್ರಾ ಕಮಿಟಿಗೆ ಬಂದು ಇಲ್ಲಿ ಬಂದು ಅವ್ರು ತಿಳಿಸ್ತಾರೆ. ಆ ಪ್ರಕಾರ ಅವ್ರಿಗೆ ಅಡಚಣೆ ಇದ್ರೆ ಭೀ ನಾವು ಫಾಲೋ ಮಾಡ್ತೀವಿ. ಯಾಕಂದ್ರೆ ನಮ್ಮಲ್ಲಿ ಎಲ್ಲ ದೃಷ್ಟಿಕೋನದಿಂದ ನಿಮ್ಮನ್ನು ನೋಡೋದಾದ್ರೆ ನಾವು ಪ್ರತಿಯೊಬ್ಬರಿಗೆ ಪ್ರ ಒಂದು ವ್ಯಾಪಾರಸ್ಥರಿಗೆ ತೊಂದರೆ ಆಗಬಾರ್ದು, ಬಂದ ಜನರಿಗೂ ತೊಂದರೆ ಆಗಬಾರ್ದು. ನಮ್ಮಲ್ಲಿ ಎಲ್ಲ ಕಾರ್ಯಕರ್ತರು ಪಂಚಾಯತಿ ಮೆಂಬರ್ ಆಗಲಿ, ಇಲ್ಲಿ ಎಲ್ಲ ಕಾರ್ಯಕರ್ತರಾಗಲಿ ಒಂದು ತನುಮನದಿಂದ ಎಲ್ಲ ದಿವಸದಿಂದ ದುಡ್ಕೋತಿರ್ತಾರೆ. ಅದ್ರಾಗ ನಮ್ಮಲ್ಲೇ ಆ ಪಕ್ಷ ಈ ಪಕ್ಷ ರಾಜಕಾರಣ ನಮ್ಮ ಜಾತ್ರೆಯಲ್ಲಿ ಯಾವಾಗ ತಂದಿಲ್ಲ, ಮುಂದೆ ತರಂಗಿಲ್ಲ, ಹಿಂದೂ ಆಗಿಲ್ಲ. ಇಲ್ಲಿ ಮಲ್ಲಿಕಾರ್ಜುನ ಪಾಟೀಲ್ ಅವರ ನೇತೃತ್ವದಾಗ ಬಾಳಗೌಡ್ರು ಎಂದಾಳ ಅವರು ಮಾಜಿ ಡೈರೆಕ್ಟರ್ ದೂದಗಂಗಾ ಚನ್ನಗೌಡ ಪಾಟೀಲ್ ಆಗಲಿ, ಈಗ ನಮ್ಮ ಹಾಲಿ ಚೇರ್ಮನ್ ವೀರೇಂದ್ರ ಪಾಟೀಲ್ ಅವರ ನೇತೃತ್ವ, ವಿಠಲ್ ವಾಳ್ಕೆ ಅವರಾಗಲಿ, ಈಗ ಬಾಂಬೆ ಕಮಿಟಿಗೆ ನೀವು ಅಂದ್ರಿಲ್ಲ, ಅವ್ರು ಬಾಂಬೆ ಕಮಿಟಿದವ್ರ ನಮ್ಮ ಕಡೆ ಏನು ಅಪೇಕ್ಷೆ ಮಾಡಂಗಿಲ್ಲ. ತಾವ ಜನ ಜನರಿಗೆ ಅನ್ನದಾನ ಮಾಡ್ಬೇಕಂತ ಭಾಳ ವರ್ಷದಿಂದ ಅವ್ರ ಮಾಡ್ಕೊತ ಬಂದಾರ. ಲೈಟ್ ಡೆಕೋರೇಷನ್ ಅವರ ಸ್ವಂತ ಖರ್ಚಲ್ಲಿ ಮಾಡ್ತಾರೆ. ಅದಕ್ಕೆ ಬ್ಯಾಳೆ ಸರ್ ಆಗಲಿ, ಪ್ರಕಾಶ್ ಬ್ಯಾಳೆ ಅವರಾಗಲಿ, ಅವರಿಗೆ ಮಾ ಅವ್ರ ಮುಂದಾಗಿ ನೀವು ಇಟ್ಟ ಕೊಡ್ರಿ, ಅವ್ರು ಕೊಡ್ರಿ, ಇವ್ರು ಕೊಡ್ರಿ ಅಂತ ರೊಕ್ಕ ಯಾವಾಗ ಪಟ್ಟಿ ಹತ್ತಂಗಿಲ್ಲ. ಖರೆ ಅವ್ರು ಒಂದು ಏನು ಅವ್ರಿಗೆ ದೇವ್ರಿಂದ ಒಳ್ಳೇದಾಗೈತೆ, ಅವ್ರು ದೇವ್ರಿಗೆ ಒಳ್ಳೇದು ಮಾಡ್ಕೊತ ಬಂದರು, ಅವ್ರ ಜಾತ್ರೆಗೂ ಒಳ್ಳೇದು ಮಾಡ್ಕೊತ ಬರ್ತಾರೆ.
ಬೆಳಗಾವಿ ಜಿಲ್ಲೆಯೊಳಗೆ ಶ್ರೀ ಅರಣ್ಯ ಸಿದ್ದೇಶ್ವರ ಮಲ್ಕಾರ ಸಿದ್ದೇಶ್ವರ ಜಾತ್ರೆ ಕೆರೂರು ಅಂದ್ರೆ ಎರಡನೇ ದೊಡ್ಡ ಜಾತ್ರೆ. ಸುಮಾರು ಐದು ದಿವಸಗಳ ಪರ್ಯಂತ ಈ ಜಾತ್ರೆ ವೈಶಿಷ್ಟ್ಯ ಏನಂದ್ರೆ ದೇವಸ್ಥಾನದ ವೈಶಿಷ್ಟ್ಯ, ದೇವರ ವೈಶಿಷ್ಟ್ಯ ಅಂದ್ರೆ ಅದು ಇದೊಂದು ಜಾತ್ಯತೀತ ದೇವರು. ಯಾವ ಜಾತಿಗೆ, ಯಾವ ಧರ್ಮಕ್ಕೆ, ಯಾವ ಕುಲಕ್ಕೆ ಇದು ಸೀಮಿತ ಇಲ್ಲ. ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಪ್ರತಿ ವರ್ಷ ಈ ಜಾತ್ರೆ ಎಷ್ಟು ವಿಜೃಂಭಣೆಯಿಂದ ನಾವು ಮಾಡ್ತೇವಲ್ಲ, ಅಂಥ ಮಡಿ ಇನ್ನು ಯಾವ ನಾವು ಕಂಡಿಲ್ಲ.
ಸುಮಾರು ನಮ್ಮ ಜಾತ್ರೆ ಈಗ ಪ್ರಾರಂಭ ಆಗೋದು ಒಂದು ತಿಂಗಳು ಐತಂದ್ರೆ ಎಲ್ಲ ಜನಾಂಗದ ಜನ, ಇವೊಂದೋ ಮುಸ್ಲಿಂ ಹಿಡ್ಕೊಂಡು ಎಲ್ಲ ಮನಿ ಮಠ ಅದನ್ನು ಇದನ್ನು ಸ್ವಚ್ಛ ಮಾಡಿ, ಸುಣ್ಣ ಬಣ್ಣ ಮಾಡಿ, ಬಟ್ಟೆಗಳು ತೊಳೆದು, ಹಾಸ್ಕೋ ಹೊತ್ಗಳು ತೊಳೆದು ಎಲ್ಲ ನಾವು ಇಷ್ಟು ಸ್ವಚ್ಛದಿಂದ ನಾವು ಕೆಲಸ ಮಾಡ್ತಾರಲ್ಲ, ಇದು ಒಂದು ನಮ್ಮ ದೇವರದ ಒಂದು ವಿಶೇಷತೆ. ಸುಮಾರು ಐದು ದಿವಸಗಳ ಪರ್ಯಂತ ಅನೇಕ ಕಾರ್ಯಕ್ರಮಗಳು. ಈ ಕಾರ್ಯಕ್ರಮ ಪ್ರತಿ ವರ್ಷ ಶಿವರಾತ್ರಿ ಅಮಾವಾಸ್ಯೆ ಐದು ದಿವಸ ನಂತರ ಉಳಿದ ಐದು ದಿವಸ ಜಾತ್ರೆ. ನಮ್ದು ಜಾತ್ರೆ ಒಳಗೆ ಓಡು ಶರ್ತ, ಸೈಕಲ್ ಷರತ್ತು, ಕುದುರೆ ಷರತ್ತು, ಇವತ್ತು ಗಾಡಿ ಷರತ್ತು, ಕುದುರೆ ಗಾಡಿ ಷರತ್ತು, ನಾನಾ ಥರದ ಷರತ್ತುಗಳಿರ್ತವೆ. ಜೊತೆಗೆ ಆ, ನಮ್ಮ ಇವೇನ ನೀವು ಈಗ ಒಂದು ಪ್ರಶ್ನೆ ಕೇಳಿದ್ವಿ, ಇಲ್ಲಿ ಜೂಜಾಟ ಗಿಜಾಟ ಅದು ಇದು. ನಮ್ಮಲ್ಲಿ ಯಾವ ವರ್ಷ ನಾವು ಜೂಜಾಟ ಇಲ್ಲಿ ಇಟ್ಟೇ ಇಲ್ಲ. ಅಂದ್ರೆ ನಮ್ಮ ಕಮಿಟಿ ಅಷ್ಟ ಆ, ಇದು ಇದೆ, ಸ್ಟ್ರಿಕ್ಟ್ ಅಂತ ನಾವು ಅಷ್ಟು ಸ್ಟ್ರಿಕ್ಟ್ ಇದ್ದು ನಮ್ಮ ಕಮಿಟಿ. ಅದು ಯಾವುದಕ್ಕೂ ಅಂತ ಅಹಿತಕರ ಘಟನೆ ನಡೀಲಿಕ್ಕೆ ಇಲ್ಲಿ ಸಂಭವನೇ ಇಲ್ಲ.